ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ.
ಪ್ರಪಂಚದಲ್ಲಿ ಅತಿ ದೊಡ್ಡ ಸುಳ್ಳು ಅಂದ್ರೆ ಈ ಹೆಂಗಸ್ರು ಹೇಳೋದು ಇದೆ. ಏನ್ ಹೇಳು? ನಮ್ಮ ಯಜಮಾನ್ರನ್ ಕೇಳಿ ಹೇಳ್ತೀನಿ ಅಂತ. ಓ ನೋಡು, ಗಂಡಸ್ರೆಲ್ಲ ನಗಾಡ್ತಾ ಇದಾರೆ, ನಿಮ್ಮ ಯಜಮಾನ್ರು ನಗ್ತಿದಾರಾ? ಓ, ಬಟ್ ಅವ್ರು ಹೇಳೋ ದೊಡ್ಡ ಸುಳ್ಳು ಏನ್ ಹೇಳು? ಅವಳನ್ನೇನ್ ಕೇಳೋದು, ನಾ ಬರ್ತೀನಿ ಬಿಡು ಮಗ ಅಂತಾರೆ. ಮತ್
ಅರ್ಚನಾ ಅವರೇ, ದೀಪಾವಳಿ ಹಬ್ಬ ಹೇಗ್ ನಡೀತು ಈ ವರ್ಷ?
ದೀಪಾವಳಿ ಏನಮ್ಮ, ಇಲ್ಲೆಲ್ಲ ನಾರ್ಮಲ್, ಒಂದ್ ಪಾಟ್ ಲಾಕ್ ಮಾಡೋದು, ರೀಲ್ಸ್ ಮಾಡೋದು, ಫೋಟೋ ತೆಗಿಯೋದು ಅಷ್ಟೇ. ಅದೇ ನಮ್ ಇಂಡಿಯಾದಲ್ಲಿ ಇದ್ದಿದ್ರೆ ಕತೆನೇ ಬೇರೆ ಬಿಡು. ಈ ಪಾಟ್ಲಾಕ್ ಇಲ್ಲ ಅಂದಿದ್ರೆ ಮಾಮೂಲ್ ಫುಡ್ಡೇ ಗತಿ ನಮ್ಗೆ.
ನನ್ಗೆ ದೀಪಾವಳಿ ಅಂತ ಹೇಳಿದ್ಮೇಲೆ ನಿಮ್ದು ಈ ಲೈಫ್ ಸ್ಟೈಲ್ಗೆ ಹಾಡ್ ಜ್ಞಾಪಕ ಬರುತ್ತೆ. ನೀವ್ ಯಾವಾಗ್ಲೂ ಹಾಡ್ತೀರಲ್ವಾ, ಬೆಳಗ್ಗೆ ಎದ್ರೆ ಕಾರ್ನ್ ಫ್ಲೇಕ್ಸ್.
ಓ ಅದಾ, ಕರೆಕ್ಟ್. ಇಲ್ಲಿದ್ರೆ ನಮ್ ಲೈಫ್ ದಿನಾಗ್ಲೂ ಹೇಗೆ ಅಂದ್ರೆ, ಬೆಳಿಗ್ಗೆ ಎದ್ರೆ ಕಾರ್ನ್ ಫ್ಲೇಕ್ಸು, ಮಧ್ಯಾಹ್ನ 2 ಬ್ರೆಡ್ ಸ್ಲೈಸು, ರಾತ್ರಿ ಉಳಿದಿ ತಂಗ್ಳು ರೈಸು, ಅಲ್ಲಿ ಮುಗೀತು ನಮ್ಮ ಲೈಫು. ಅದೇ ಬೆಂಗಳೂರಲ್ಲಿ ಇದ್ದಿದ್ರೆ ಹೇಗಿರ್ತಿತ್ತು?
Yes, I can imagine. ಬೆಳಗ್ಗೆ ಎದ್ರೆ ವಿದ್ಯಾರ್ಥಿ ಭವನ್.
ಹೌದು, ಬೆಳಿಗ್ಗೆ ಎದ್ರೆ ವಿದ್ಯಾರ್ಥಿ ಭವನ್, ಮಧ್ಯಾಹ್ನ ದೋಸೆ ದ್ವಾರಕ ಭವನ್, ರಾತ್ರಿ ಜಾಮೂನ್ ಆರ್ಯ ಭವನ್, ತಿಂದು ಮಲ್ಗಿದ್ರೆ ಸೇರ್ದ್ವಿ ಹೆವೆನ್. ಬಿಡು ಅಲ್ವಾ?
ವಾ ವಾ, ಹೌದೌದು.
ಕರೆಕ್ಟ್. ಈಗ್ಲೇ ಬೆಂಗಳೂರು ಫ್ಲೈಟ್ ಹತ್ಬಿಡೋಣ ಅನ್ಸ್ತಾ ಇದೆ. ಬಟ್ ನಮ್ಮ ಅಡಿಗೆನೂ ರೆಡಿ ಇದೆ. ಬಟ್ 8:30 ತನಕ ಎಲ್ಲರೂ ದಯವಿಟ್ಟು ಕಾಯ್ಬೇಕು. ಒಂದು ಮಕ್ಕಳೆಲ್ಲ ಡ್ರೆಸ್ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಆಸೀನರಾಗ್ಬೇಕು ಅಂತ ಕೇಳ್ಕೊಳ್ತೇವೆ. Thank you.
Next flight ಯಾವಾಗ ಬುಕ್ ಮಾಡ್ತಾ ಇದೀರಾ ಅರ್ಚನಾ ಅವರೇ?
ಶೀಘ್ರವಾಗಿ ನೋಡೋಣ, we will let you know.
ನೀನೇ ಟಿಕೆಟ್ ಮಾಡು, ಬಂದ್ಬಿಡ್ತೀನಿ.